ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಜನ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ವಿಸರ್ಜನೆ ವಿಡಿಯೋ ಎಲ್ಲಿ ಅಂತ. ಆ್ಯಕ್ಚುಲಿ ನನಗೆ ಮೈಗೆ ಹುಷಾರಿರಲಿಲ್ಲ, ಈಗಲೂ ವಾಯ್ಸು ಹೋಗಿದೆ. ಆದರೂ ಪರವಾಗಿಲ್ಲ ಅಂಥೇಳಿ ನನ್ನ ಹತ್ರ ಇದ್ದಿದ್ದ ಅಷ್ಟು ಫುಟೇಜ್ನ ಕಲೆಕ್ಟ್ ಮಾಡಿ ಎಡಿಟ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ವಿಸರ್ಜನೆ ದಿನ ಬಂತು ಅಂತಂದರೆ ಒಂದು ಕಡೆ ಖುಷಿ, ಒಂದು ಕಡೆ ದುಃಖ. ದುಃಖ ಏನಪ್ಪ ಅಂತಂದರೆ ಅಲ್ಲಿ ಹಾಕಿದ್ದಂಥ ಪೆಂಡಾಲು, ಲೈಟಿಂಗ್ಸು, ಅರೇಂಜ್ಮೆಂಟ್ಸು ಎಲ್ಲ ಒಂದೊಂದೇ ಬಿಚ್ಕೊಂಡು ಹೋಗ್ತಾಯಿದ್ರೆ, ಅರೆ ಕೊನೆ ದಿನ ಬಂದೇ ಬಿಡ್ತಲ್ಲಪ್ಪ, ಇನ್ನು ಈ ರೀತಿಯ ವಾತಾವರಣ ಸೃಷ್ಟಿಯಾಗೋದಕ್ಕೆ ಇನ್ನೊಂದು ವರ್ಷ ಕಾಯಬೇಕು ಅನ್ನೋ ಒಂದು ಬೇಜಾರು. ಅಲ್ಲಿರೋ ಮಕ್ಕಳು ಅಷ್ಟೇ, ಈ 5 ದಿನ ಚೆನ್ನಾಗಿ ಆಡಿ ಕುಣಿದು ಕುಪ್ಪಳಿಸಿರ್ತಾರೆ. ಅವ್ರ ಮುಖದಲ್ಲೂ ಒಂದು ನೀರವ ಮೌನ. ಇನ್ನೇನು ಮಾಡೋದಕ್ಕಾಗೋದಿಲ್ಲ, ನಾವು ವಿಸರ್ಜನೆ ಮಾಡಲೇಬೇಕು. ಅಷ್ಟೊತ್ತಿಗೆ ಮೆರವಣಿಗೆಗೋಸ್ಕರ ಗಣೇಶನಿಗೆ ಅಂತಲೇ ಹೂವು ಬಂದಿತ್ತು. ಸೊ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಹೂವು ಚೇಂಜ್ ಮಾಡಿದ್ವಿ. ಕೊನೆಯದಾಗಿ ಗೌರಿಗೆ ಹಾಗೆ ಗಣೇಶನಿಗೆ ಕೊನೆಯ ಪೂಜೆ ಮಾಡಿದ್ವಿ. ಮೆರವಣಿಗೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಬೇಡ್ಕೊಂಡ್ವಿ. ನಮ್ಮಲ್ಲಿ ತುಂಬ ಜನಕ್ಕೆ ಈ ಗಣೇಶೋತ್ಸವ ಹೇಗೆ ಶುರುವಾಯಿತು, ಯಾರು ಶುರು ಮಾಡಿದ್ರು, ಏನಕ್ಕೆ ಶುರು ಮಾಡಿದ್ರು ಅಂತ ಗೊತ್ತಿರಲ್ಲ. 1893ರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಈ ಒಂದು ಗಣೇಶ ಹಬ್ಬನ ಶುರು ಮಾಡ್ತಾರೆ. ಆಗಿನ ಕಾಲಕ್ಕೆ ಬ್ರಿಟಿಷವರು ಒಂದು ರೂಲ್ ಇಟ್ಟಿರ್ತಾರೆ, ಪಬ್ಲಿಕ್ ಫೆಸ್ಟಿವಲ್ ಬಿಟ್ಟು ಬೇರೆ ಯಾವುದೇ ಒಂದು ಹಬ್ಬಕ್ಕಾಗಲಿ ಇದಕ್ಕಾಗಲಿ ಜನ ಸೇರಬಾರ್ದು ಅಂತ ರೂಲ್ ಇಟ್ಟಿರ್ತಾರೆ. ಅದನ್ನು ಬ್ರೇಕ್ ಮಾಡೋದಕ್ಕೋಸ್ಕರ ಬಾಲಗಂಗಾಧರ್ ತಿಲಕ್ ಅವರು ಈ ಗಣೇಶ ಹಬ್ಬನ ಹುಟ್ಟಾಕ್ತಾರೆ. ಅಲ್ಲಿ ವಿವಿಧ ಜಾತಿ ವರ್ಗದವ್ರನ್ನೆಲ್ಲ ಸೇರಿಸಿ ಹಬ್ಬ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಪ್ರದರ್ಶನ ಮಾಡ್ತಾರೆ. ಸೊ ಹಾಗೆ ಈ ಗಣೇಶ ಹಬ್ಬ ಬೆಳ್ಕೋತಾ ಬಂತು. ಇದೇ ನೋಡಿ ಪುಣೆಯಲ್ಲಿ ಶುರುವಾದಂಥ ಮೊಟ್ಟ ಮೊದಲ ಗಣೇಶನ ಉತ್ಸವ ಹಾಗೂ ಮೂರ್ತಿ. ಇನ್ನು ನಾವು ಪೂಜೆಗಳೆಲ್ಲ ಮುಗಿಸೋಷ್ಟರಲ್ಲಿ ಜೋರು ಮಳೆ. ಗಣೇಶನಿಗೂ ನಮ್ಮನ್ನು ಬಿಟ್ಟೋಗೋದಕ್ಕೆ ಮನಸ್ಸಿಲ್ಲ ಅನ್ಕೋತೀನಿ. ಅದಕ್ಕೆ ಟೆಂಟ್ ಒಳಗಡೆನೆ ಬ್ಯಾಂಡ್ ಬಾರ್ಸೋದಕ್ಕೆ ಶುರು ಹಚ್ಕೊಂಡ್ವಿ. ಸತತ 1 ಗಂಟೆ ನಂತರ ಮಳೆ ನಿಲ್ತು. ಆಮೇಲೆ ಗಣೇಶ ಪೆಂಡಾಲಿಂದ ಹೊರಗಡೆ ಬರ್ತಿದ್ದಂಗೆ ಅಲ್ಲಿ ಇನ್ನೊಂದು ರೌಂಡು ಬ್ಯಾಂಡ್ ಬಾರಿಸಿದ್ವಿ. ಅಷ್ಟೊತ್ತಿಗಾಗಲೇ ಜನ ಜಾತ್ರೆ ಸೇರಿತ್ತು.
ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ರೌಂಡು ಡ್ಯಾನ್ಸ್ ಆಡಿದ್ರು. ಜೊತೆಗೆ ಅಲ್ಲಿದ್ದಂಥ ಮಕ್ಕಳು ಆಡಬೇಕು ಅಂದರು, ಅವ್ರನ್ನೂ ಆಡಿಸಿದ್ವಿ. ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇದಕ್ಕೆಲ್ಲ ಕಾರಣ ತಮಟೆಯವರು, ನರೇಶ್ ಅಣ್ಣ ಗುರು ಟೀಮ್ ಅಂತ ಬೆನ್ನಿಗಾನಹಳ್ಳಿಯವರು ತುಂಬ ಚೆನ್ನಾಗಿ ಹೊಡೆದ್ರು. ಅವ್ರ ಹತ್ರ ವಿವಿಧ ರೀತಿಯ ಕಲೆಗಳಿತ್ತು, ಒಂದೊಂದೇ ಪ್ರದರ್ಶನ ಮಾಡಿದ್ರು. ನನಗೆ ಗೊತ್ತು ನೀವು ಕೇಳೇ ಕೇಳ್ತೀರಾ, ಯಾಕಣ್ಣ ನೀವು ಡ್ಯಾನ್ಸ್ ಆಡಿಲ್ವಾ ಅಂತ. ನಾನು ಆಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೂ ಅವರು ತಮಟೆ ಟೀಮ್ ಅವರು ಅಣ್ಣ ಒಂದೇ ಒಂದು ಸ್ಟೆಪ್ ಹಾಕಿ ಅಣ್ಣ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸರಿ ಹಾಕೋಣ ಅಂತೇಳಿ ಒಂದು ಸ್ಟೆಪ್ ಹಾಕಿದೆ. ಆದರೆ ಅಲ್ಲಾಗಿದ್ದೇ ಬೇರೆ. ನೋಡಿದ್ರಲ್ಲ, ಅದ್ಯಾರೋ ಲೇಡಿ ನನ್ನನ್ನು ಫುಲ್ ಡಾಮಿನೇಟ್ ಮಾಡಾಕಿದ್ರು. ನನಗೆ ಗೊತ್ತು ನನ್ನ ಡ್ಯಾನ್ಸ್ಗಿಂತ ನೀವು ಅವ್ರ ಡ್ಯಾನ್ಸೇ ನೋಡ್ತಾ ಇದ್ರಿ ಅಂತ. ಇರಲಿ, ನಮ್ಮ ಮೆರವಣಿಗೆ ಅಲ್ಲಿಂದ ಊರಿನ ಒಳಗಡೆ ಸಾಗೋದಕ್ಕೆ ಶುರುವಾಯಿತು. ಕೊನೆಯದಾಗಿ ನಮ್ಮ ಗಣಪನನ್ನು ಕಣ್ತುಂಬಿಸ್ಕೊಳ್ಳೋದಕ್ಕೋಸ್ಕರ ಜನ ಕಾಯ್ತಿದ್ರು. ಸತತವಾಗಿ 6 ಗಂಟೆಗಳ ಮೆರವಣಿಗೆ ಮುಗಿಸಿ ನಾವು ಮೆರವಣಿಗೆಯ ಕೊನೆ ಹಂತಕ್ಕೆ ಬಂದಿದ್ವಿ. ಕೊನೆಯದಾಗಿ ಜನರೆಲ್ಲರೂ ಕಣ್ತುಂಬಿಕೊಂಡ ನಂತರ ನಾವು ಅಲ್ಲಿಂದ ನಮ್ಮೂರಿನ ಕೆರೆಯ ಕಡೆಗೆ ಹೋದ್ವಿ. ಅಲ್ಲಿ ಆಗಾಗಲೇ ಕ್ರೇನ್ ರೆಡಿ ಇತ್ತು. ಸೊ ನಾವು ಅಲ್ಲಿಗೆ ಹೋಗ್ತಿದ್ದಂಗೆ ದೇವರುಗಳಿಗೆಲ್ಲ ಕೊನೆಯ ಒಂದು ಪೂಜೆ ಮಾಡಿ, ಜನರು ನಮ್ಮ ಪೆಂಡಾಲ್ ಬಳಿ ತಂದಿಟ್ಟಂಥ ಚಿಕ್ಕ ಚಿಕ್ಕ ವಿಗ್ರಹಗಳನ್ನು ನಾವೇ ನಮ್ಮ ಕೈಯಾರೆ ವಿಸರ್ಜನೆ ಮಾಡಿದ್ವಿ. ಇನ್ನು ನಮ್ಮ ದೊಡ್ಡ ಗಣೇಶನಿಗೋಸ್ಕರ ಆಗಲೇ ಕ್ರೇನ್ ತರಿಸಿದ್ವಿ. ಸೊ ಆ ಕ್ರೇನ್ನ ಮೂಲಕ ನಾವು ವಿಸರ್ಜನೆ ಮಾಡಿದ್ವಿ. ಸೊ ಇಷ್ಟು ಈ ವರ್ಷದ ಗಣೇಶೋತ್ಸವ. ಇನ್ನು ಈ ವರ್ಷ ನನ್ನ ಕಾಂಟ್ರಿಬ್ಯೂಷನ್ ಕಡಿಮೆ ಇದ್ದರೂ ಗಜಾನನ ಯೂಟ್ಯೂಬ್ನ ಎಲ್ಲ ಸದಸ್ಯರು ತಮ್ಮ ಶ್ರಮವನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನು ಮುಂದಿನ ವರ್ಷ ಒಂದು ಒಳ್ಳೆ ಕಾನ್ಸೆಪ್ಟೊಂದಿಗೆ ನಾವು ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಆ ಗಣೇಶ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.